ಚಿಕನ್ ಬಿರಿಯಾನಿ ಕಬಾಬ್ ಇಫ್ತಿಯಾರ್ ಕೂಡದಲ್ಲಿ ಭಾರಿ ಹಿಂದೂ ಹುಲಿ ಬರ್ಲಿ ಇದು ಕುತ್ಕೊಳ್ಳಿ ಎಲ್ಲಿ ಹೋಗಿತ್ತಪ್ಪ ನೀನು ಹಿಂದೂ ಹುಲಿ ಸ್ವಯಂ ಘೋಷಿತ ಹಿಂದೂ ಹುಲಿ ಹಿಂದೂ ಹುಲಿನೂ ಅಲ್ಲ ಏನಲ್ಲ ಬಬಲೇಶ್ವರ ಕ್ಷೇತ್ರದಲ್ಲಿ ಯಾರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ನೀನು ಶಾಸಕನಾಗಿದ್ದೀ ಗೊತ್ತಿಲ್ವಾ ನಾಚಿ ಆಗಲ್ವಾ ನಮಗೆ ಅಂಜಂತೆ ಹೋಲಿಸ್ತೀಯ ನೋಡಿ ವಿಜಯೇಂದ್ರ ದೆಹಲಿ ಯಾತ್ರೆ ರಾಷ್ಟ್ರೀಯ ನಾಯಕರಿಗೆ ಸೂಚನೆ ಹೋಗಿರ್ತಾರೆ ಬೆಳಗ್ಗೆ ನಿನ್ನೆ ದಿವಸ ನಮಗೆಲ್ಲ ಹೇಳಿದ್ರು ಬರ್ತೀವ ಅಂತೇಳಿ ಅವ್ರದ ಟಿ ಪಿನೂ ಫಿಕ್ಸ್ ಆಗಿ ನಿಗದಿಯಾಗಿತ್ತು ಬೆಳಗ್ಗೆ ಒಂದು ಇನ್ನೇನು ಕಾರ್ನಲ್ಲಿ ಬರುವ ಸಂದರ್ಭದಲ್ಲಿ ತುರ್ತಾಗಿ ದೆಹಲಿಗೆ ದೆಹಲಿಗೆ ವಾಪಸ್ ಹೋಗಿದ್ದಾರೆ ಇದರಲ್ಲಿ ರಾಜ್ಯದ ಅಧ್ಯಕ್ಷ ಬದಲಾವಣೆ ಪ್ರಶ್ನೆ ಇಲ್ಲ ಯಾರು ಏನು ಬೇಕಾದರೂ ಹೇಳಿ ಕೇಳಿ ಅನೇಕ ಬಾರಿ ಹೇಳಿದರೆ ಸೂರ್ಯ ಚಂದ್ರ ಯಶಕ್ಕೂ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಮುಂದುವರಿಯುತ್ತೆ ಯಾವ ದುಷ್ಟ ಶಕ್ತಿಗಳು ದಡಕ್ಕೆ ಸಾಧ್ಯ ಇಲ್ಲ ದುಷ್ಟ ಶಕ್ತಿಗಳು ಏನು ಬೇಕಂತ ಹೇಳಿ ಸರಿಯಾಗಿ ಸಾಧ್ಯನೇ ಇಲ್ಲ ಆಯ್ತಡ ಆ ಮಹಾನುಭಾವನಿಗೆ ನನಗೆ ಕೆಲವೊಂದು ಬಹಿರಂಗ ಪ್ರಶ್ನೆ ಕೇಳ್ತೀನಿ ಹಾ ನೋಡಿ ಒಂದು ನಿಮಿಷ ಈಗ ಅವ್ರೇನು ಸನ್ಮಾನ ಇರೋದಲ್ಲ ಈಗ ನೋಡಿ ಚಿಕನ್ ಬಿರಿಯಾನಿ ಕಬಾಬು ಇಫ್ತಿಯಾರ್ ಕೂಡ್ತಲ್ಲಿ ಭಾರಿ ಹಿಂದೂ ಹುಲಿ ಬರ್ಲಿ ಇದು ಕೂತ್ರಿಕೊಳ್ಳಿ ಎಲ್ಲಿ ಹೋಗಿತ್ತಪ್ಪ ನೀನು ಹಿಂದೂ ಹುಲಿ ಕಬಾಬು ಇಫ್ತಿಯಾರ್ ಕೂಟ ಮಾಡಿಸಿದ್ಯಾಲ ಸ್ವಯಂ ನೋಡಿ ಸ್ವಯಂ ಘೋಷ ಸ್ವಯಂ ಘೋಷಿತ ಹಿಂದೂ ಹುಲಿ ಹಿಂದೂ ಹುಲಿನೂ ಅಲ್ಲ ಏನಿಲ್ಲ ಕಬಾಬು ಚಿಕನ್ ಬಿರಿಯಾನಿ ಯಾವ ಅಲ್ಪಸಂಖ್ಯಾತಿ ದಿನಿಸಿದ್ಯಾಲಪ್ಪ ಅವತ್ತೆಲ್ಲಿ ಹೋಗಿತ್ತು ನಿಂದಿತ್ತು ಜೆ ಡಿ ಎಸ್ ಹೋಗಿದ್ದಲ್ಲ ನಾಚೆ ಆಗಲಿ ನಿನಗೆ ನಾಚಿಕೆ ನಿನಗೆ ಜೆ ಡಿ ಎಸ್ಗೂ ಭಾರಿ ಭಾರತೀಯ ಜನತಾ ಪಾರ್ಟಿ ತತ್ವ ಸಿದ್ಧಾಂತಿ ಅಂತ ಹೇಳ್ತಿಲ್ಲ ನರೇಂದ್ರ ಮೋದಿ ಹೇಳಕ್ಕೆ ಯೋಗ್ಯತೆ ಇದೆಯಾ ನಿನಗೆ ಅಟಲ್ ಜಿ ಅವರ ಸಚಿವ ಸಂಪುಟದಲ್ಲಿ ಸಚಿವ ಕೇಂದ್ರ ಸಚಿವರಾಗಿದ್ದೆ ಅಂತ ಹೇಳ್ತಿಲ್ಲ ನಾಚಿಕೆ ಆಗಲಿ ನಿನಗೆ ನೀನು ಯಾಕೆ ಬಿಜೆಪಿ ಬಿಟ್ಟೋದೆ ಅವತ್ತು ನಿನ್ನ ಕರೆತು ಯಾರು ಇಡೀ ಯಡಿಯೂರಪ್ಪನ ಬಿ ಜೆ ಪಿಗೆ ಬರುವ ಮುನ್ನೆ ಯಡಿಯೂರಪ್ಪನ ಕಾಲಿಡು ಒಳಗಡೆ ಬಂದಾಗ ನಿನಗೆ ಟಿಕೆಟ್ ಕೊಡೋದು ಯಾರು ಬಿಜಾಪುರದಲ್ಲಿ ಇದೇ ಯಡಿಯೂರಪ್ಪ ಅರ್ಥ ಮಾಡ್ಕು ವಯಸ್ಸಾಗಿದೆ ಅಂತ ಹೇಳ್ತೀಯ ನೀನು ಕುಟುಂಬ ರಾಜಕಾರಣ ನೀನು ಸಿದ್ದೇಶ್ವರ ಬ್ಯಾಂಕು ಕಟ್ಟಿದ್ದು ಪೂರ್ವಜರು ಅಲ್ಲಿ ನೂರು ಈಗಾಗಲೇ ಶತಮಾನೋತ್ಸವ ಆಚರಿಸಿದೆ ಅಲ್ಲಿ ನಿನ್ನ ಮಗನನ್ನ ನಿನ್ನ ಧರ್ಮ ಪತ್ನಿಯನ್ನ ಏನು ನಿನ್ನ ಮಕ್ಕಳನ್ನ ನಿರ್ದೇಶಕರು ಮಾಡಿದೆಯಲ್ಲ ಇದು ನಿನ್ನ ಕುಟುಂಬ ರಾಜಕಾರಣ ಅಲ್ವ ಸರ್ಕಾರಿ ಸಮಾರಂಭಗಳಲ್ಲಿ ನಿನ್ನ ಮಗನ ಕರ್ಕೊಂಡು ಹೋಗಲ್ವಾ ನನ್ನಗೆಲ್ಲ ಫೋಟೋಸ್ ಇದೆ ಇದ್ರ ಜೊತೆಗೆ ನೋಡಿ ಸರ್ಕಾರಿ ಸಮಾರಂಭದಲ್ಲಿ ಯಾವ ರೀತಿ ಮಕ್ಕಳು ವೈಭವೀಕರಿಸಿದಾರೆ ಎಲ್ಲ ಫೋಟೋಸ್ ಇದೆ ಸರ್ಕಾರಿ ಸಮಾರಂಭಗಳಲ್ಲಿ ನೋಡಿ ಮಗನ ಸರ್ಕಾರಿ ಸಮಾರಂಭಗಳಲ್ಲಿ ಮಗನನ್ನ ಕೂರಿಸಿ ವೈಭವೀಕರಿಸಿದಾರೆ ಇದು ಕುಟುಂಬ ರಾಜಕಾರಣ ಅಲ್ವಾ ಯಡಿಯೂರಪ್ಪನವರು ಕುಟುಂಬ ರಾಜಕಾರಣ ಮಾಡಿಲ್ಲ ರಾಘವೇಂದ್ರ ಸಿಂಡಿಕೇಟ್ ಸದಸ್ಯರಾಗಿ ಶಿವಮೊಗ್ಗದ ಶಿಕಾರಿಪುರ ಶಾಸಕರಾಗಿ ಶಿವಮೊಗ್ಗ ಲೋಕಸಭೆ ಅಲ್ಲಿ ಅಭಿವೃದ್ಧಿ ಮಾಡಿ ಶಿವಮೊಗ್ಗ ಲೋಕಸಭೆ ನೂರು ಬಾರಿ ಜನ ಗೆಲ್ಸಿದಾರೆ ಮೂರು ಬಾರಿ ಗೆಲ್ಸಿದರೆ ಆದರೆ ನಿನಗೆ ಟಿಕೆಟ್ ಬಿಜಾಪುರದಲ್ಲಿ ಕೊಡದ ಇದ್ರೆ ನೀನು ಕೇರಳ ಫುಟ್ಪಾತ್ ಆಗ್ತಿದ್ದೆ ಆಯ್ತಪ್ಪ ಮಾನಭವ ಮಾತಿದ್ರೆ ಇಡೀ ವಿಜೇಂದ್ರ ಬಗ್ಗೆ ಹೊಂದಾಣಿಕೆ ಹೇಳ್ತೀಯಲ್ಲ ಬಿಜಾಪುರ ಜಿಲ್ಲೆ ಬಬಲೇಶ್ವರ ಕ್ಷೇತ್ರದಲ್ಲಿ ಯಾರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ನೀನು ಶಾಸಕನಾಗಿದ್ದೀ ಗೊತ್ತಿಲ್ವಾ ನಾಚಿಕೆ ಆಗಲ್ವಾ ನಮಗೆ ಅಂದಿ ಅಂತ ಹೋಲಿಸ್ತೀಯ ಆಯ್ತು ಅಂದಿ ಅಂದ್ರೇನು ವಿಷ್ಣುವಿನ ಅವತಾರ ಅನ್ನಿ ಅಂದ್ರೆ ವಿಷ್ಣಿನ ಅವತಾರದಲ್ಲಿ ಇನ್ನು ಚಲವೊಂದ್ಸರಿ ಈ ದೇವರು ಪ್ರಾಣಿಗಳ ಈ ನಾರಾಯಣ ನಾಯಿಗಳಿಗೆ ನಾಯಿಗೆ ಅಂತ ನಿಯತಿ ಅಾಯಿಗಿರೋ ನಿಯತ್ತಿ ಯಾರು ಇಲ್ಲ ವಿಷ್ಣು ಇನ್ನು ಅವತಾರವೇ ಮತ್ತೊಂದು ವರ ಅಂದಿ ನಮ್ಮನ್ನೇ ದೇವ್ರಿಗೆ ಹಸಿದೀಯ ನಿನಗೆ ಧನ್ಯವಾದಗಳು ಬಸವಗೌಡ ಪಾಟೀಲ್ ದೊಡ್ಡ ಮನುಷ್ಯ ನಿನ್ನ ಜೊತೆಗೆ ಮೂರ್ಖರ ತಂಡ ಇದೆ ನಿನ್ನ ಜೊತೆಗೆ ಮೂರ್ಖರ ತಂಡ ಇದೆ ನಾನು ಕೇಳೋಕೆ ಇಚ್ಛೆ ಪಡ್ತೀನಿ ನಮ್ಮ ಹಳ್ಳಿಗಳಲ್ಲಿ ನಿಮಗೆಲ್ಲ ಮಾ ನೋಡಿ ಮಾಧ್ಯಮ ಸ್ನೇಹಿತರಿಗೂ ಬೈತಾರೆ ನಿಮಗೂ ಬೈತಾರೆ ನಿಮಗೇನು ಬಿಟ್ಟದಾರ ಬಿಟ್ಟರೆ ಬಿಟ್ಟಿಲ್ಲ ನಿಮಗೂ ಬಿಟ್ಟಿಲ್ಲ ಯಾವ ಸ್ವಾಮೀಜಿಗಳು ಧರ್ಮ ಸಂಸ್ಕೃತಿ ಪರಂಪರೆ ತಳಾದಿ ಮೇಲೆ ಧರ್ಮವನ್ನು ಇವತ್ತು ಲೋಕ ಕಲ್ಯಾಣಕ್ಕೋಸ್ಕರ ಮಠಾಧೀಶರರು ತಮ್ಮನ್ನು ತಾವು ಅರ್ಪಣೆ ಮಾಡ್ಕೊಂಡು ಅನುಷ್ಠಾನ ಮಾಡ್ತಾರೆ ಅಂತ ಮಠಾಧೀಶರಿಗೆ ಅಪಮಾನ ಮಾಡ್ತೀಯಲ್ಲ ಪೇಮೆಂಟ್ ಸ್ವಾಮಿಗಳು ಅಂತ ಹೇಳ್ತೀಯಲ್ಲ ನೀನು ಪೇಮೆಂಟ್ ಗಿರಾಕಿ ಕಾಂಗ್ರೆಸ್ ಯಾವ ಸಚಿವ ಅವರಿಂದ ಎಷ್ಟು ಪೇಮೆಂಟ್ ಪಡ್ತೀನಿ ನಮ್ಮ ಹತ್ರ ಎಲ್ಲ ಮಾಹಿತಿ ಇದಾವೆ ಹುಷಾರ್ ಹಳ್ಳಿಗಳಲ್ಲಿ ನಿಮಗೆ ಗೊತ್ತಿದೆ ಮಾಧ್ಯಮ ಸ್ನೇಹಿತರಿಗೆ ಈ ಮಾರಿಕೋಣ ಕೋಣನ್ ಬಿಡ್ತಾರೆ ಹಬ್ಬಕ್ಕೆ ಮಾರಿ ಹಬ್ಬಕ್ಕೆ ಚೆನ್ನಾಗಿ ಮೇಯಿಸ್ತಾರೆ ಅದು ಬರೀ ಕೋಣ ಹೋಗಿ ಮಾರಿಕೋಣ ಆಗುತ್ತೆ ಮಾರಿಕೋಣ ಆದಾಗ ಏನಾಗುತ್ತೆ ಹಳ್ಳಿಗಳಲ್ಲಿ ಐದು ವರ್ಷಕ್ಕೆ ಹತ್ತು ವರ್ಷಕ್ಕೆ ಹದಿನೈದು ವರ್ಷಕ್ಕೆ ಕೋಣವನ್ನ ಬಲಿ ಕೊಡ್ತಕ್ಕಂತ ಸಂಸ್ಕೃತಿ ನಮ್ಮಲ್ಲಿ ಇದೆ ನಮ್ಮೆಲ್ಲ ಗ್ರಾಮೀಣ ಜನರಿಗೆ ಗೊತ್ತಿದೆ ಆ ಬಲಿ ಕೊಡೋ ಮುನ್ನ ಅದಕ್ಕೆ ಎಣ್ಣೆ ಹಾಕಿ ಮಸಾಜ್ ಮಾಡ್ತಾರೆ ಹಿಂಗೆ ಹಿಂಗೆ ಎಣ್ಣೆ ಹಾಕಿ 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 ನೀವು ಅಂದ್ರೆ ಚೆನ್ನ ಹೊಳಿಯು ಅಂದ್ರೆ ಪಳ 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 ಒಳಿಬೇಕು ಹಂಗೆ ಮಸಾಜ್ ಮಾಡ್ತಾರೆ ಅವಾಗ ಏನ್ ಮಾಡ್ತಾರೆ ಉಪ್ಪಿನ ನೀರ್ ಕುಡಿಸ್ತಾರೆ ಉಪ್ಪಿನ ನೀರ್ ಕುಡಿಸಿ ಬಲಿ ಕೊಡ್ತ ಸುಣ್ಣ ಉಪ್ಪು ಹಾಕಿ ನೀರ್ ಕುಡಿಸ್ತಾರೆ ಅವಾಗ ಬೆಳಗಿನ ಜಾವ ಬಲಿ ಕೊಡ್ತಾರೆ ಅದೇ ರೀತಿ ನಿನಗೆ ಮಾರಿಕೋಳಿ ಬಲಿ ಕೊಡ್ತಾರೆ ನಿನ್ನನ್ನು ಬಲಿ ಕೊಡ್ತಾರೆ ಕೆಲವರು ಅರ್ಥ ಮಾಡ್ಕೊಳ್ಬೇಕು ನಿನ್ನ ಯಡಿಯೂರಪ್ಪನ ಬಗ್ಗೆ ಮಾತಾಡಿದ ದೊಡ್ಡ ಮನುಷ್ಯ ಆಗ್ತೀಯ ವಿಜಯೇಂದ್ರ ಬಗ್ಗೆ ಮಾತಾಡಿ ದೊಡ್ಡ ಮನುಷ್ಯ ಸಾಧ್ಯನೇ ಇಲ್ಲ ನೀನು ಯಾವತ್ತು ದೊಡ್ಡ ಮನುಷ್ಯ ಆಗಲ್ಲ ಅವ್ರ ಜೊತೆ ಕೆಲವರು ಹೋದ್ರೆ ಅವ್ರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡೋಕೆಲ್ಲ ಕೆಲಸ ಅಲ್ಲ ಸೋತು ಸುಣ್ಣ ಆಗಿದ್ರೆ ಅಂಥವರನ್ನ ಅಂಥವ್ರಿಗೆ ನೀನು ದ ನಾಯಕ ನಾಯಕ ನೀನು ಗೊತ್ತಿದೆ ರಾಜಕಾರಣದಲ್ಲಿ ಯಾವ ಸಂದರ್ಭದಲ್ಲಿ ಏನು ಮಾಡಕೋ ನಮಗೂ ಗೊತ್ತಿದೆ ನಾವು ರಾಜಕಾರಣ ಮಾಡ್ತೀವಿ ಮಾಡಿ ತೋರಿಸ್ತೀವಿ ಅಂತ ಹೇಳಕ್ ಇಚ್ಛೆ ಪಡ್ತೀನಿ ಧನ್ಯವಾದಗಳು ಯಾರನ್ನ ಹೇಳಿದ್ದು ನೋಡಿ ರಾಷ್ಟ್ರೀಯ ನಾಯಕರನ್ನ ಭೇಟಿ ಮಾಡಕ್ಕೆ ಡೆಲ್ಲಿಗೆ ಇದ್ರೆ ಯಾವುದೇ ಕಾರಣಕ್ಕೆ ಬದಲಾವಣೆ ರಾಜ್ಯದ ಅಧ್ಯಕ್ಷ ವಿಜೇಂದ್ರ ಮುಂದುವರಿತಾರೆ ಬದಲಾವಣೆ ಪ್ರಶ್ನೆ ಇಲ್ಲ ನಾವು ಹನ್ನೆರಡನೇ ತಾರೀಕು ಸಭೆ ಸೇರ್ತೀವಿ ಧನ್ಯವಾದಗಳು ಸೇರ್ತೀವಿ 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 ಯಾಕಂದ್ರೆ ನಾನು ಬಹಳ ಮೌನ ಹೋಗಿದ್ದೆ ಮಾತಾಡಬಾರ ಅಂತೇಳಿ ಬಹಳ ಲೂಸ್ ಟ್ಯಾಕಿಂಗ್ ಮಾತಾಡ್ತಾರೆ ಅವ್ತ ಪಾಠ ಕಳಿಸ್ತೀವಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ